ನಮಸ್ಕಾರ ವೀಕ್ಷಕರೇ, ಸ್ಯಾಮ್ ಕಾನ್ಸ್ಟಸ್ ರವರೊಂದಿಗೆ ಜಗಳ ಮಾಡಿದ್ದಕ್ಕಾಗಿ viratkohli ಅವರಿಗೆ ಬಿತ್ತು ದೊಡ್ಡ ಮಟ್ಟದ ದಂಡ. ಇನ್ಮುಂದೆ viratkohli ಅವರು ಜಗಳ ತೆಗೆಯುವಂತಿಲ್ಲ. ಹೌದು ವೀಕ್ಷಕರೇ, ಇಂದು ಮೆಲ್ಬೋರ್ನ್ನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಪ್ರಾರಂಭವಾಗಿದ್ದ ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವಿನ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಟಾಸ್ ಗೆದ್ದು ಆಸ್ಟ್ರೇಲಿಯಾ ತಂಡ ಮೊದಲು ಬ್ಯಾಟಿಂಗನ್ನು ಮಾಡಿತು. ತಂಡದ ಪ್ರಾರಂಭಿಕರಾಗಿ ಬಂದಂಥ ಸ್ಯಾಮ್ ಕಾನ್ಸ್ಟಸ್ ರವರು ಅಬ್ಬರದ ಬ್ಯಾಟಿಂಗ್ ಆಡುವ ಮೂಲಕ 65 ಬಾಲ್ಗಳಲ್ಲಿ 6 ಬೌಂಡರಿ ಮತ್ತು 2 ಸಿಕ್ಸರ್ಗಳ ಸಹಾಯದೊಂದಿಗೆ 60 ರನ್ಸ್ಗಳ ಇನ್ನಿಂಗ್ಸ್ ಆಡಿದರು. ನಂತರ ಸ್ಯಾಮ್ ಕಾನ್ಸ್ಟಸ್ ಮತ್ತು viratkohli ಅವರ ನಡುವೆ ಜಗಳ ಕೂಡ ಆಯಿತು ಅಂತಲೇ ಹೇಳಬಹುದು. ಬೇಕು ಅಂತಾನೆ viratkohliರವರು ಸ್ಯಾಮ್ ಕಾನ್ಸ್ಟಸ್ ರವರ ಭುಜಕ್ಕೆ ಡಿಕ್ಕಿ ಹೊಡೆದು ಅವರೊಂದಿಗೆ ಜಗಳ ಮಾಡಿರುವ ರೀತಿಯಲ್ಲಿ ವಿಡಿಯೋಗಳು ವೈರಲ್ ಆಗುತ್ತಿವೆ. ನಂತರದಲ್ಲಿ ಇದನ್ನು ಸರಿಯಾಗಿ ಪರಿಶೀಲಿಸಿದಾಗ viratkohli ಅವರದ್ದೇ ತಪ್ಪು ಎಂದು ತಿಳಿದು viratkohli ಅವರಿಗೆ ಈ ಪಂದ್ಯದ 20%ರಷ್ಟು ದಂಡವನ್ನು ವಿಧಿಸಲಾಗಿದೆ ಮತ್ತು ಒಂದು ಡಿಮೆರಿಟ್ ಪಾಯಿಂಟನ್ನು ಕೂಡ ನೀಡಲಾಗಿದೆ ಅಂತಾನೆ ಹೇಳಬಹುದು. ಇದರಿಂದಾಗಿ viratkohli ಅವರು ಇನ್ಮುಂದೆ ಎಚ್ಚರದಿಂದ ಆಟವನ್ನು ಆಡಬೇಕಾಗುತ್ತದೆ. ಏಕೆಂದರೆ ಒಬ್ಬ ಆಟಗಾರ 24 ತಿಂಗಳುಗಳಲ್ಲಿ 4 ಡಿಮೆರಿಟ್ ಪಾಯಿಂಟ್ಸ್ಗಳನ್ನು ಪಡೆದುಕೊಂಡರೆ ಆಟಗಾರನನ್ನು ಒಂದು ಟೆಸ್ಟ್ ಪಂದ್ಯ ಅಥವಾ 2 ಏಕದಿನ ಪಂದ್ಯಗಳಿಂದ ಹೊರಗುಳಿಸಲಾಗುತ್ತದೆ. ಇದರಿಂದಾಗಿ ಮುಂದಿನ ಪಂದ್ಯಗಳನ್ನು viratkohli ಅವರು ಎಚ್ಚರದಿಂದ ಆಡಬೇಕು ಅಂತಾನೆ ಹೇಳಬಹುದು. ಇಲ್ಲವಾದಲ್ಲಿ ಮತ್ತೆ ಕಿರಿಕ್ ಮಾಡಿಕೊಂಡ ಸಂದರ್ಭದಲ್ಲಿ viratkohli ಅವರಿಗೆ ಡಿಮೆರಿಟ್ ಪಾಯಿಂಟ್ಸ್ಗಳನ್ನು ಕೊಡುವ ಸಾಧ್ಯತೆ ಇರುತ್ತೆ. ಇದರಿಂದಾಗಿ viratkohli ಅವರು ಎಚ್ಚರದಿಂದ ಆಡುವುದು ತುಂಬ ಅಗತ್ಯತೆ ಇದೆ ಅಂತಾನೆ ಹೇಳಬಹುದು. ನಿಮ್ಮ ಪ್ರಕಾರ ಇಂದಿನ ಜಗಳದಲ್ಲಿ viratkohli ಮತ್ತು ಸ್ಯಾಮ್ ಕಾನ್ಸ್ಟಸ್ ಈ ಇಬ್ಬರು ಆಟಗಾರರಲ್ಲಿ ಯಾರದ್ದು ತಪ್ಪು ಎಂದು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.